So June Booyah Pass ಬಂದು ಫೈರ್ ಬಾರ್ನ್ ಕಾನ್ಕರರ್ ಥೀಮಲ್ಲಿ ಇರುತ್ತೆ. ನೀವು ನೋಡ್ಬೋದು, ನೀವು ತರ್ಟಿ ಲೆವೆಲ್ ಕಂಪ್ಲೀಟ್ ಮಾಡಿದ್ರೆ ನಿಮಗೆ ಸಿಗುತ್ತೆ ಗ್ರಾನೈಟ್ ಸ್ಕಿನ್. ಇದು ಎಲ್ಲರಿಗೂ ಫ್ರೀಯಾಗೆ ಸಿಗುತ್ತೆ, ಚೆನ್ನಾಗಿದೆ. So next forty level complete ಮಾಡಿದ್ರೆ ಲೂಟ್ ಬಾಕ್ಸ್ ಸಿಗುತ್ತೆ. ಇದು ತುಂಬಾ ಯೂನಿಕ್ ಆಗಿದೆ. ಆಮೇಲೆ ಫಿಫ್ಟಿ ಲೆವೆಲ್ ಕಂಪ್ಲೀಟ್ ಮಾಡಿದ್ರೆ ನಿಮಗೆ ಸಿಗುತ್ತೆ permanent A C eighty skin. ನಿಮ್ಮ ಹತ್ರ ಏನಾದ್ರು permanent A C eighty skin ಇಲ್ಲ ಅಂದರೆ ಈ ಬೂಯಾ ಪಾಸ್ ತೊಗೊಬೋದು, june booyah pass. Seventy ಲೆವೆಲ್ಗೆ ಹೋದರೆ ನಿಮಗೆ ಸಿಗುತ್ತೆ ಸ್ವಾಡ್ ಮತ್ತು ಶೀಲ್ಡ್ ಟೈಪಲ್ಲಿರೋ ಬ್ಯಾಕ್ ಪ್ಯಾಕ್. ಅದಾದಮೇಲೆ ಏಯ್ಟಿ ಲೆವೆಲ್ ಕಂಪ್ಲೀಟ್ ಮಾಡಿದ್ರೆ ನಿಮಗೆ ಸಿಗುತ್ತೆ ಸರ್ಫ್ ಬೋರ್ಡ್. ಇದು ಯೂನಿಕ್ ಆಗಿ ಇದೆ, ಮುಂದೆ ಸ್ವಾಡ್ ಇದೆ, back side I think fire stick ಅನ್ಕೊಂತೀನಿ, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಬಂದು ನೈಂಟಿ ಲೆವೆಲ್ ಕಂಪ್ಲೀಟ್ ಮಾಡಿದ್ರೆ ನಿಮಗೆ ಸಿಗುತ್ತೆ ಎಮೋಟ್. ಇದರಲ್ಲಿ ಆನಿಮೇಷನ್ ಕೂಡ ಇರುತ್ತೆ, ಸೊ ನೀವು ತಗೊಬೋದು. ಸೊ ಫೈನಲಿ ನೀವು ಹಂಡ್ರೆಡ್ ಲೆವೆಲ್ ಕಂಪ್ಲೀಟ್ ಮಾಡಿದ್ರೆ ನಿಮಗೆ ಸಿಗುತ್ತೆ ಮೇಲ್ ಬಂಡಲ್. ನೀವು ನೋಡ್ಬೋದು, ಹೆಲ್ಮೆಟ್ ತುಂಬ ಚೆನ್ನಾಗಿದೆ. ಆಮೇಲೆ ರೆಡ್ ಐಸ್ ಅದಂತೂ ಸಕ್ಕತ್ತಾಗಿದೆ. ಶೋಲ್ಡರ್ ಹತ್ರ ಫೈರ್ ಬೇರೆ ಬರ್ತಾ ಇದೆ. ಇದು ಏನ್ಷಿಯಂಟ್ ರೋಮನ್ ವಾರಿಯರ್ ಟೈಪ್ ಇದೆ ಮೇಲ್ ಬಂಡಲು. ಫೈನಲಿ ನನ್ನ ರಿವ್ಯೂ ಅಂದ್ರೆ ಜೂನ್ ಬೂಯಾ ಪಾಸ್ ಅಂತೂ ತುಂಬಾ ಚೆನ್ನಾಗಿದೆ. ನಾನಂತೂ ತಗೋತೀನಿ, ನೀವು ತಗೋತೀರಾ ಇಲ್ವಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾತ್ರ ಮಾಡೋದನ್ನ ಮರಿಬೇಡಿ.